ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಸೇರಿದಂತೆ ಮೂವತ್ತೆರಡಕ್ಕೂ ಹೆಚ್ಚು ಜಾತಿಯವರು ಕೊಂಕಣಿ ಭಾಷಿಕರಿದ್ದಾರೆ. ಈ ಭಾಷೆಯನ್ನ ಮುಂದಿನ ತಲೆಮಾರಿಗೆ ಪರಿಚಯಿಸುವ ಕಾರ್ಯ ಮಾಡುತ್ತಿರುವ ಸಂಘಟನೆಯ ಕಾರ್ಯ ಸ್ವಾಗತಾರ್ಹವಾಗಿದೆ ಎಂದರು. ಹಿರಿಯ ಪತ್ರಕರ್ತ ಜಿಯು ಭಟ್ ಅವರು ಮಾತನಾಡಿದರು. ಹೊನ್ನಾವರ ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ನಡೆದ ಜಿಲ್ಲೆಯ ಖ್ಯಾತ ಕೊಂಕಣಿ ಕಲಾಕೂಟಂ ಸಂಸ್ಥೆಯ ಹದಿಮೂರನೇ ವಾರ್ಷಿಕೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕೊಂಕಣಿ ಭಾಷಿಕರಲ್ಲಿ ಜಾರ್ಜ್ ಫರ್ನಾಂಡಿಸ್ ಕಿರೀಟ ಸಮಾನರು. ಉತ್ತರ ಕನ್ನಡ ಆರ್ಥಿಕ ಬದಲಾವಣೆ ತರಲು ಜಾರ್ಜ್ ಅವರ ಕೊಡುಗೆ ಮಹತ್ವವಾಗಿದೆ. ಇವರ ಸೌಹಾರ್ದ ಬ್ಯಾಂಕ್ ಮೇಲೆ ಜನತೆಯಲ್ಲಿ ವಿಶ್ವಾಸ ಮೂಡಿರುವುದರಿಂದ ಈ ಮಟ್ಟದ ಯಶಸ್ಸು ಸಾಧಿಸಿದೆ. ಸರಳ ಮನೋಭಾವದ ಇವರು ಆರ್ಥಿಕವಾಗಿ ಸಹಕಾರ ನೀಡುತ್ತಾ ಕೊಂಕಣಿ ಕನ್ನಡ ಭಾಷಾ ಪ್ರೇಮದ ಮೂಲಕ ಸಾಂಸ್ಕೃತಿಕ ಕ್ರೀಡಾ ಕಾರ್ಯಕ್ರಮದ ಪೋಷಕರಾಗಿದ್ದಾರೆ. ಇಂಥವರ ಸೇವಾ ಕಾರ್ಯ ಗುರುತಿಸಿ ಪ್ರಶಸ್ತಿ ನೀಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಹಿರಿಯ ಪತ್ರಕರ್ತ ಜಿಯು ಭಟ್ ಅವರು ಮಾತನಾಡಿದರು.
आतां सौहार्द सोसायटी जावन घेवन आतां हळ्ळी हळ्ळी ब्रांच करून घेवन त्यांनी विचारचे येतात पयशे काय की म्हणून. तसो ಒಂದು ಆರ್ಥಿಕ ಬದಲಾವಣೆ ಚೇಂಜ್ केल्ले उत्तर कन्नड जिल्ल्यांत ते जॉर्ज सरा पावता. ಅಸ್ಸನ್ ಜಿಲ್ಲೆ ಅಂತ हजार गटले कोटी ಒಟ್ಟು ಕರ್ನಿ ಹಂಗ ಒಟ್ಟು ಖರ್ಚು हजार जॉब दिवचे कुशाल न्ही. ಮಸ್ತ್ व्हड व्हड बँक लॉस जावंक गेला, दिवाळ जावंक गेला. तसो परिस्थितींत लोकांक विश्वासान सौहार्द चलयता आसा ती. आनी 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 सौहार्द ब्रांच आनी जावका शंबर वर्ष त्यांनी तेंगेले असल सर्वीस मेळूं म्हण मागता. रोसलिना मॅडम बरशी आसा, तेंका बी कॉम्प्लिमेंट दिवंक पडटा. आमी कशें म्हण सांगला, खंयचे एकलो दादलो सक्सेस जाल्यार तेजे फाटल्यान तागे बायल उरता म्हणजे उत्तर आसा. फाटल्यान न्हय, बरशी आसा. दोगुलो कॉपरेटर्स जॉर्ज मामाल तेंगे मस्त इन्स्टिट्युशन्स आसा. अत्यंत नियत तितलो व्हड मनुष्य जाल्यार बी समाजांत व्हड व्हड आर्थीक वेव्हार केल्यार बी सरळ जावन सामान्य जावन एक गरीब हेल्प करचे ते मनोभाव, डावन टू अर्थ ते स्वभाव जॉर्ज दाखोवन घेतला.
ಪ್ರಸಕ್ತ ವರ್ಷದಿಂದ ವಿವಿಧ ರಂಗಗಳಲ್ಲಿ ಅದ್ಭುತ ಸಾಧನೆ ಮಾಡಿದ ಜಿಲ್ಲೆಯ ಕೊಂಕಣಿ ಭಾಷಿಕರಿಗೆ ಕೊಂಕಣಿ ಕಿರೀಟ ಹೆಸರಿನ ಪ್ರಶಸ್ತಿಯನ್ನ ಜಿಲ್ಲೆಯ ಸಹಕಾರಿ ಧುರೀಣ ಸೇಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಕಾರವಾರದ ಅಧ್ಯಕ್ಷರಾದ ಜಾರ್ಜ್ ಫರ್ನಾಂಡಿಸ್ ಅವರಿಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಮಾತನಾಡಿ, ಕೊಂಕಣಿ ಮಾತನಾಡುವವರಲ್ಲಿ ಕ್ರಿಶ್ಚಿಯನ್ ಸಮುದಾಯವು ಒಂದಾಗಿದ್ದು, ಸೇವಾ ಮನೋಭಾವ, ತ್ಯಾಗ ಮನೋಭಾವ, ಜಾತ್ಯತೀತತೆ ಮನೋಭಾವದಿಂದ ಎಲ್ಲ ರಂಗದಲ್ಲಿಯೂ ಈ ಸಮಾಜ ಗುರುತಿಸಿಕೊಳ್ಳುತ್ತಿದ್ದಾರೆ. ಹೊನ್ನಾವರ ಸಾಂಸ್ಕೃತಿಕ ಕ್ರೀಡೆಗಳ ತವರೂರು. ಅನೇಕ ಪ್ರತಿಭಾವಂತರು ಈ ರಂಗದಿಂದ ಹೊರಬರುತ್ತಿರುವುದು ಸಂತಸದ ವಿಷಯವಾಗಿದೆ. ಕೊಂಕಣಿ ನಾಟಕದಂತಹ ವಿಭಿನ್ನ ಕಾರ್ಯಕ್ರಮ ಯಶಸ್ವಿಯಾಗಿ ಆಯೋಜನೆ ಮಾಡುವ ಮೂಲಕ ಇಂದಿಗೂ ಭಾಷೆಯನ್ನ ಜೀವಂತವಾಗಿ ಇರಿಸಿದೆ ಎಂದರು. ಕೊಂಕಣಿ ಭಾಷೆಯ ಪ್ರಸಕ್ತ ವರ್ಷದ ನಾಟಕದಲ್ಲಿ ಉತ್ತಮ ನಟ, ನಟಿ, ಹಾಸ್ಯಗಾರ, ಹಾಸ್ಯಗಾರ್ತಿ, ಖಳನಾಯಕ, ಲೇಖಕ, ನಿರ್ದೇಶಕ ಪ್ರಶಸ್ತಿಗಳನ್ನು ನೀಡಿ ಪುರಸ್ಕರಿಸಲಾಯಿತು. ಹೊನ್ನಾವರದ ಖ್ಯಾತ ಉದ್ಯಮಿ ಶ್ರೀಕಾಂತ್ ಸುಬ್ರಾಯ್ ನಾಯ್ಕ್ ಮಾತನಾಡಿ, ಸಂಘಟಕರು ಉತ್ತಮ ಕಾರ್ಯ ನೀಡುವ ಮೂಲಕ ಕೊಂಕಣಿ ಭಾಷೆಗೆ ಒತ್ತು ನೀಡುತ್ತಾ ಬಂದಿದ್ದಾರೆ. ಉತ್ತಮ ಕಾರ್ಯ ಮಾಡುತ್ತಾ ಸಾಗುವಾಗ ಕಾಲು ಎಳೆಯುವವರು ಇರಲಿದ್ದು, ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ಮುನ್ನುಗ್ಗುವಂತೆ ಸಲಹೆ ನೀಡಿದರು. ಸಂಸ್ಥೆಯ ಅಧ್ಯಕ್ಷರಾದ ಸ್ಟಿಫನ್ ರಾಡ್ರಿಗಸ್ ಮಾತನಾಡಿ, ಕೊಂಕಣಿ ಭಾಷೆಯ ಅಭಿವೃದ್ಧಿಗೆ ಎಲ್ಲರ ಸಹಕಾರ ಅಗತ್ಯವಿದೆ. ನಮ್ಮಲ್ಲಿ ಕನ್ನಡ, ಇಂಗ್ಲಿಷ್, ಹಿಂದಿ, ತುಳು ಭಾಷೆ ಮಾತನಾಡುವವರಿದ್ದರೂ ಮಾತೃಭಾಷೆ ಕೊಂಕಣಿ ಭಾಷೆಯನ್ನು ಮರೆಯಬಾರದು. ಕರ್ನಾಟಕ ಸರ್ಕಾರ ಕೊಂಕಣಿ ಭಾಷೆಗಾಗಿ ಕೊಂಕಣಿ ಸಾಹಿತ್ಯ ಅಕಾಡೆಮಿಯನ್ನು ಮಂಗಳೂರಿನಲ್ಲಿ ಸ್ಥಾಪಿಸಿದ್ದು, ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಿದೆ ಎಂದರು. ಸಭಾ ಕಾರ್ಯಕ್ರಮದ ನಂತರ ಮಂಗಳೂರಿನ ಪ್ರತಿಷ್ಠಿತ ಮಾಂಡ್ ಸೋಬಾಣ ಸಂಸ್ಥೆಯ ಕಲಾಕುಲ ಸಂಘಟನೆಯ ವತಿಯಿಂದ ಐರಿಕ್ ಸೈರಿಕ್ ಎಂಬ ಹಾಸ್ಯಮಯ ಕೊಂಕಣಿ ನಾಟಕ ಪ್ರದರ್ಶನಗೊಂಡಿತು. ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಜೇಕಬ್ ಫರ್ನಾಂಡಿಸ್, ಸಂಚಾಲಕರಾದ ಎಡ್ವಿನ್ ಡಯಾಸ್, ಕೋಶಾಧಿಕಾರಿ ಎಸಿಫನ್ ಫರ್ನಾಂಡಿಸ್, ದೀಪಕ್ ಲೋಪಿಸ್ ಮುಂತಾದವರು ಉಪಸ್ಥಿತರಿದ್ದರು.